Hi friends, good morning, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಫ್ಯಾಮಿಲಿ ಕುಟುಂಬದವರು ಎಲ್ಲರೂ ಚೆನ್ನಾಗಿರ್ಬೇಕಂತ ನಾನು ಆಶಿಸ್ತೀನಿ. ವಿಡಿಯೋಸನ್ನು ನಾನು ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಏನಂತಂದರೆ ಮುಂದೆ ಹೇಳ್ತೀನಿ. ನನ್ನ ವಿಡಿಯೋಸನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಂದುವರ್ಸೋಣ. ಆಮೇಲೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಆಲ್ ವಿಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಂ, ನನಗೆ ಕೇಳ್ತಿರೋದು ಸ್ವಲ್ಪ ಜನ ಲೈವಲ್ಲಿ ಬಂದಾಗ, ಆಮೇಲೆ ವಿಡಿಯೋಸ್ ಮಾಡುವಾಗ, ಆಮೇಲೆ ವಿಡಿಯೋಸ್ಗಳಿಗೆ ಕಮೆಂಟ್ಸ್ ಕೂಡ ಹಾಕ್ತಿರ್ತಾರೆ. ಏನಂತಂದರೆ, ನೀವು ಉತ್ತರ ಕರ್ನಾಟಕದವರು, ಆಮೇಲೆ ಬೆಂಗಳೂರು ಭಾಷೆ ಯಾಕೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಿರ್ತಾರೆ. ಅದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಉತ್ತರವನ್ನು ಕೊಡಬೇಕಂತ ಈ ವಿಡಿಯೋಸನ್ನು ಮಾಡಿದ್ದೀನಿ. ನಾನು ಬಂದುಬಿಟ್ಟು ಉತ್ತರ ಕರ್ನಾಟಕದವಳೆ. ಆಮೇಲೆ ನಾನು ನನಗಾಗಿ ನಾನು ಉತ್ತರ ಕರ್ನಾಟಕ ಭಾಷೆನೇ ಮಾತಾಡಬೇಕು. ಅದು ನನಗೆ ಸ್ವಲ್ಪ ಟಫ್ ಅನ್ನಿಸುತ್ತೆ. ಅಂದರೆ ನಾನು ಇಲ್ಲಿ ಇರೋದು ನಿಜ ಇಲ್ಲೇ ಉತ್ತರ ಕರ್ನಾಟಕನೇ, ಬಟ್ ಅದು ನಾನು ಮಾತಾಡೋ ಭಾಷೆ ಕನ್ನಡನೇ. ನಾನು ಬೆಂಗಳೂರೇ ಮಾತಾಡಲಿ ಮತ್ತು ಉತ್ತರಕರ್ನಾಟಕ ಮಾತಾಡಲಿ, ಬಟ್ ನನ್ನ ಲ್ಯಾಂಗ್ವೇಜ್ ಕನ್ನಡನೇ. ನನಗೆ ಆ ಭಾಷೆ ಯಾಕೆ ಅಂತ ಅಂದರೆ, ನನ್ನ ಇಡೀ ಎಲ್ಲ ಹೋಲ್ ಕುಟುಂಬ ಇರೋದೇ ನಂದು ಬೆಂಗಳೂರಲ್ಲೇ ಇರ್ತಾರೆ. ನಾನು ಇಲ್ಲಿ ನಾನು ಮಾತ್ರ ಇಲ್ಲಿರ್ತೀನಿ. ನಾನು ಆಮೇಲೆ ಅವ್ರ ಜೊತೆ ಮಾತಾಡುವಾಗ, ಆಮೇಲೆ ಅಲ್ಲಿ ಹೋಗಿ ಬರೋದ್ರಿಂದ ನಾನು ಕೂಡ ಸ್ವಲ್ಪ ದಿನ ಅಲ್ಲಿದ್ದೆ. ಹಾಗಾಗಿ ಅದು ನನ್ನ ಅದು ಭಾಷೆ ನನಗೆ ತುಂಬ ಅಡಾಪ್ಟ್ ಆಗಿಬಿಟ್ಟಿದೆ. ಅಲ್ಲಿಂದ ನಾ ಈಗ ನಾನು ಕ್ಲಾಸ್ ಮಾಡುವಾಗಾದರೂ ಈ ಉತ್ತರಕರ್ನಾಟಕ ಭಾಷೆನೇ ಬಳಸ್ತಾ ಇರ್ತೀನಿ. ಆಲ್ಮೋಸ್ಟ್ ಆಲ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ನಾನು ಬೆಂಗಳೂರು ಭಾಷೆನೇ ಅಲ್ಲಿ ಕೂಡ ನಾನು ಅದೇ ಭಾಷೆನೇ ಮಾತಾಡ್ತಿರ್ತೀನಿ. ಬಟ್ ಆವಾಗ ಮಕ್ಕಳ ಜೊತೆ ನಾನು ಉತ್ತರಕರ್ನಾಟಕ ಭಾಷೆನೇ ಮಾತಾಡ್ತಿರ್ತೀನಿ. ಯಾಕೆ ಅಂತಂದರೆ ಅದು ನನಗೂ ಈ ಸದ್ಯಕ್ಕಂತೂ ವಿಡಿಯೋಸ್ ಮಾಡುವಾಗ ಮಾತ್ರ ಫುಲ್ ಔಟ್ ಆಫ್ ಔಟ್ ಅಂದರೆ ನೈಂಟಿ ಪರ್ಸೆಂಟ್ ನನಗೆ ಇದೇ ಭಾಷೆನೇ ಬರುತ್ತೆ. ಹಾಗಾಗಿ ನನಗೆ ಆ ಭಾಷೆ ಸ್ವಲ್ಪ ತಡವರಿಸುತ್ತಾ ಇರುತ್ತೆ. ಇದು ಭಾಷೆ ನಾನು ಸಲೀಸಾಗಿ ಅಂದರೆ ಸರಳವಾಗಿಯೇ ಮಾತಾಡ್ಬೋದು. ಆ ಭಾಷೆ ಮಾತಾಡುವಾಗ ಸ್ವಲ್ಪ ನನಗೆ ತಡವರಿಕೆ ಆಗುತ್ತೆ, ಆಮೇಲೆ ತೊದಲುತ್ತೆ. ಹಾಗಾಗಿ ನಾನು ಆ ಭಾಷೆ ಸ್ವಲ್ಪ ಆ ಥರ ಮಾತಾಡೋಕ್ಕಾಗಲ್ಲ. ಬಟ್ ನಾನು ಅದೇ ಮಾತಾಡಲಿ ಇದೇ ಮಾತಾಡಲಿ, ಮಾತಾಡೋದು ಕನ್ನಡನೇ ತಾನೇ. ಹಾಗಾಗಿ ನಾನು ಆ ಅದು ಭಾಷೆಗೆ ತುಂಬ ಅಡಾಪ್ಟ್ ಆಗಿಬಿಟ್ಟಿದ್ದೀನಿ. ಏನಂತಂದರೆ ನನ್ನ ಮನೆಯಲ್ಲಿ ಸಣ್ಣ ಮಕ್ಕಳಾಗಲಿ, ಅಂದರೆ ಸಿಸ್ಟರ್ಸ್ ಮಕ್ಕಳು, ಆಮೇಲೆ ನನ್ನ ಬ್ರದರ್ ಕೂಡ, ಆಮೇಲೆ ಎಲ್ಲ ನನ್ನ ಫ್ಯಾಮಿಲಿಯವರು ಅಲ್ಲೇ ಶಿಫ್ಟ್ ಆಗಿದ್ದಾರೆ. ಅವ್ರ ಜೊತೆ ಮಾತಾಡಿ ಮಾತಾಡಿ ಅವರಿಗೆ ಈ ಭಾಷೆಗಳನ್ನು ಮಾತಾಡಿದ್ರೆ ಅವರಿಗೆ ಅರ್ಥ ಆಗಲ್ಲ. ಯಾಕಂತಂದರೆ ನಾನು ಸುಮಾರು ಸಲ ನಮ್ಮ ತಮ್ಮಂದಿರ ಜೊತೆಗೆ ಮಾತಾಡುವಾಗ ಏನೋ ಒಂದೊಂದು ವಿಷಯಗಳು ಮಾತಾಡುವಾಗ ಅದು ಅವರಿಗೆ ಅಂಡರ್ಸ್ಟ್ಯಾಂಡ್ ಆಗಲ್ಲ. ಹಾಗಾಗಿ ಆ ಭಾಷೆಯಲ್ಲಿನೇ ಹೇಳಿದ್ರೆ ಅವರಿಗೆ ತಿಳಿಯುತ್ತೆ. ಅದಕ್ಕೋಸ್ಕರ ನಾನು ಅದೇ ಭಾಷೆನೇ ನಾನು ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ, ಅದೇ ಭಾಷೆನೇ ಆಡ್ತಿರ್ತೀನಿ. ಆಮೇಲೆ ಫೋನಲ್ಲಿ ಮಾತಾಡುವಾಗ ಒಂದು ಡೈಲಿ ಒಂದು ತ್ರೀ ಫೋರ್ ಟೈಮ್ ಕೂಡ ಅವ್ರ ಜೊತೆ ಮಾತಾಡ್ತಿರ್ತೀನಲ್ವ. ಹಾಗಾಗಿ ಮಾತಾಡುವಾಗ ಇಲ್ಲಿ ಭಾಷೆ ನಮ್ಮ ಭಾಷೆಯ ಮಾತಾಡುವಾಗ ಅವರಿಗೆ, ಯಾಕಂದರೆ ಅವ್ರು ಸಣ್ಣ ಒಂದು ತ್ರೀ ಫೋರ್ ಇಯರ್ ಇನ್ ವರ್ಷ ಇದ್ದಾಗ ಇದ್ದಾಗೆ ಹೋಗಿ ಅಲ್ಲಿ ಸೆಟ್ಲಾಗಿದ್ದಾರೆ ಅವರು. ಸ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿನೇ ಸೆಟ್ಲಾಗಿದ್ದಾರೆ. ಹಾಗಾಗಿ ಅವ್ರ ಜೊತೆ ನಾವು ಭಾಷೆ ಮಾತಾಡುವಾಗ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗಲ್ಲ. ಮತ್ತು ಇನ್ನೊಂದು, ಅವರಿಗೂ ಕೂಡ ಇಲ್ಲಿ ಭಾಷೆ ಬರಲ್ಲ.
ಅವ್ರಿಗೆ ಭಾಷೆ ಇಲ್ಲಿದ್ದು ಬರಲ್ಲ, ನಂಗೆ ಅಲ್ಲಿದ್ದು ಬರಲ್ಲ. ಹಾಗಾಗಿ ನಾನು ಏನು ಮಾಡಿಬಿಟ್ಟಿದ್ದೀನಿ ಅಂದರೆ ಅವ್ರ ಜೊತೆನೇ ಮಾತಾಡಿ ಮಾತಾಡಿ ಆಮೇಲೆ ನಾನು ಅಲ್ಲಿದ್ದು ಕೂಡ ಆಮೇಲೆ ನಾವು ಹೋಗಿ ಬಂದು ಹೋಗ್ತಾ ಬರ್ತಾ ಇರುವಾಗ ನನಗೆ ಅದೇ ಭಾಷೆನೇ ತುಂಬಾ ಅಡಾಪ್ಟ್ ಆಗಿದೆ. ಅದಕ್ಕೋಸ್ಕರ ನಾನು ಅದೇ ಭಾಷೆ ಮಾತಾಡ್ತಿರ್ತಿದ್ದೀನಿ. ಮತ್ತು ಇವಾಗ ನಾನು ಸ್ವಲ್ಪ ನಮ್ಮ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಜನರ ಜೊತೆ ಆಮೇಲೆ ನಾನು ಮಾಡ್ತಿರುವಂಥ ವರ್ಕಲ್ಲಿ ಮಾತಾಡಬೇಕಂದ್ರೆ ಇದೇ ಭಾಷೆಯಲ್ಲಿನೇ ಮಾತಾಡ್ತಿರ್ತೀನಿ. ಸ್ವಲ್ಪ ಮಟ್ಟಿಗೆ ಉತ್ತರಕರ್ನಾಟಕ ಬರುತ್ತೆ, ಸ್ವಲ್ಪ ಮಟ್ಟಿಗೆ ಆ ಭಾಷೆ ಬರುತ್ತೆ, ಎಲ್ಲ ಮಿಕ್ಸ್ ಆಗಿ ಒಟ್ಟಾರೆ ಕನ್ನಡನೇ ಮಾತಾಡ್ತಿರ್ತೀನಿ. ಹಾಗಾಗಿ ನೀವು ಯಾಕೆ ಈ ಥರ ಮಾತಾಡ್ತೀರಾ ಅಂತ ಅಂದ್ಕೊಂಡಿದ್ದಕ್ಕೆ, ಕೇಳಿದ್ದಕ್ಕೆ, ಕಮೆಂಟ್ಸ್ ಹಾಕಿದ್ದಕ್ಕೆ, ಇದಕ್ಕೆ ನಾನು ಇವತ್ತು ನಿಮ್ಮ ಜೊತೆ ಉತ್ತರವನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಫೋನ್ ಕಾಲ್ ಮಾಡುವಾಗ ನಮ್ಮ ಸಿಸ್ಟರ್ಸ್ ಮಕ್ಕಳಾಗಲಿ, ಸಿಸ್ಟರ್ಸ್ ಬ್ರದರ್ಸ್ ಯಾರೇ ಕಾಲ್ ಮಾಡುವಾಗ ನಾನು ಸುಮಾರು ಸಲ ಇದೇ ಭಾಷೆ ಮಾತಾಡೋಕ್ಕೆ ಟ್ರೈ ಮಾಡಿದ್ದೀನಿ ಕೂಡ. ಅವರಿಗೆ ಇಲ್ಲಿ ಭಾಷೆ ಅಂಡರ್ಸ್ಟ್ಯಾಂಡ್ ಆಗಲ್ಲ. ನಾವು ಏನಾದರೂ ಒಂದು ವಿಷಯ ಎಕ್ಸಾಂಪಲ್ ಆಗಿ ಹೇಳ್ಬೇಕಂತಂದರೆ ಎರಡು ನೂರು ರೂಪಾಯಿ ಕೊಡು ಅಂತ ನಾವು ಹೇಳ್ತಿರ್ತೀವಿ ನಮ್ಮ ಭಾಷೆಯಲ್ಲಿ, ನಮ್ಮ ಉತ್ತರಕರ್ನಾಟಕ ಭಾಷೆಯಲ್ಲಿ. ಎರಡು ನೂರು ಅಂತಂದರೆ ಅವ್ರಿಗೆ ಅರ್ಥ ಆಗಲ್ಲ. ಇನ್ನೂರು ರೂಪಾಯಿ ತೊಗೊಂಡು ಬಾ ಅಂತಂದಾಗ ಅವ್ರಿಗೆ ಅರ್ಥ ಆಗುತ್ತೆ. ಅಥವಾ ಅಲ್ಲಿ ಒಂದು ಬಟ್ಟಲು ಇಟ್ಟಿದ್ದೀನಿ ತೊಗೊಂಡು ಬಾ ಅಂತ ಹೇಳಿರ್ತೀವಿ ನಾವು. ಅಲ್ಲಿ ಒಂದು ಕಟ್ಟೆ ಮೇಲೆ ಬಟ್ಟಲದ ತೊಗೊಂಡು ಬಾ ಅಂತ ಹೇಳಿರ್ತೀವಿ. ಹಂಗೆ ಅವ್ರಿಗೆ ಹೇಳಿದ್ರೆ ಆಗಲ್ಲ. ಬಟ್ಟಲ ಬಟ್ಟಲ್ ಅಂದರೆ ಏನಂತ ಹೇಳ್ತಾರೆ. ಅಲ್ಲಿರುವಂಥ ಹೊರಗಡೆ ಲೋಟ ಎತ್ಕೊಂಡು ಬಾ ಅಂತಂದಾಗ ಅವ್ರಿಗೆ ತಿಳಿಯುತ್ತೆ. ಎಕ್ಸಾಂಪಲ್ ಆಗಿ ಹೇಳಿದ್ದೀನಿ. ಬಟ್ ಎಲ್ಲರೂ ಸೆಟ್ಲಾಗಿ ಅಲ್ಲಿನೇ ಭಾಷೆ ಮಾತಾಡ್ತಾರೆ, ಅಲ್ಲೇ ಇರ್ತಾರೆ ಅಂತ ನೀವು ಅನ್ಕೋಬೋದು, ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಅವರು ಚಿಕ್ಕವರಿದ್ದಾಗಿಂದನೂ ಕೂಡ ಅಂದ್ರೆ ಅವರಿಗೆ ಸ್ವಲ್ಪ ತಿಳುವಳಿಕೆ ಬಂದಾಗಿನಿಂದ ಕೂಡ ಅಲ್ಲಿನೇ ಸೆಟ್ಲಾಗಿದ್ದಾರೆ, ಅವರು ಅಲ್ಲೇ ಇರೋದು. ಹಾಗಾಗಿ ನಮ್ಮ ಭಾಷೆ ಅವರಿಗೆ ಬರಲ್ಲ. ಹಾಗಾಗಿ ಅವ್ರ ಜೊತೆ ನಾನು ಇದೇ ನಮ್ಮ ಬೆಂಗಳೂರು ಭಾಷೆಯನ್ನೇ ಮಾತಾಡ್ತಾ ಇರ್ತೀನಿ. ನಮ್ಮ ಉತ್ತರಕರ್ನಾಟಕ ಭಾಷೆ ನನಗೆ ಸ್ವಲ್ಪ ಮಟ್ಟಿಗೆ ಆದರೂ ಅಂದರೆ ಔಟ್ ಆಫ್ ಔಟ್ ಇದು ಮಾತಾಡ್ತೀನಿ, ಅದು ಕೂಡ ಮಾತಾಡ್ತೀನಿ. ಅಂದರೆ ನಾನು ವೀಡಿಯೋಸ್ ಮಾಡುವಾಗ ಮಾತ್ರ ಇದೇ ಭಾಷೆನೇ ಬರುತ್ತೆ. ನಾನು ಉತ್ತರಕರ್ನಾಟಕ ಭಾಷೆ ಮಾತಾಡಬೇಕಂತ ಎಷ್ಟು ಸಲ ತುಂಬಾ ಟ್ರೈ ಮಾಡಿದ್ದೀನಿ, ಬಟ್ ನನಗೆ ಜಾಸ್ತಿ ಬರೋದು ಇದೇ ಭಾಷೆನೇ ಬರುತ್ತೆ. ಬಟ್ ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ನಾನು ಮಾತಾಡೋದು ಬೆಂಗಳೂರು ಭಾಷೆನೇ ಮಾತಾಡಲಿ ಅಥವಾ ಉತ್ತರ ಕರ್ನಾಟಕದ ಭಾಷೆನೇ ಮಾತಾಡಲಿ, ಮಾತಾಡೋದು ಒಂದೇ ಭಾಷೆ ಕನ್ನಡನೇ ತಾನೇ. ಹಾಗಾಗಿ ನೀವು ಇದನ್ನು ಈ ಪ್ರಶ್ನೆಗೆ ನಿಮ್ಮ ಜೊತೆ ಉತ್ತರವನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಬಿಲ್ಡಪ್ ಕೊಟ್ಟು ಮಾತಾಡ್ತಾರೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ನನಗೆ ಭಾಷೆ ಬರೋದೇ ಇದೆ, ಹಾಗಾಗಿ ನಾನು ಜಾಸ್ತಿ ಬಾ ಮಾತಾಡೋ ಭಾಷೆ ಕೂಡ ಇದೆ. ಹಾಗಾಗಿ ನಾನು ಇದೇ ಭಾಷೆನೇ ಮಾತಾಡ್ತಾ ಇರ್ತೀನಿ. ನನ್ನ ಸಿಸ್ಟರ್ಸ್ ಮಕ್ಕಳು, ಆಮೇಲೆ ನನ್ನ ಬ್ರದರ್ ಕೂಡ, ಸಿಸ್ಟರ್ಸ್ ಮಕ್ಕಳ ಜೊತೆ ಮಾತಾಡುವಾಗ ಆ ಮಕ್ಕಳಿಗೆ ಕೂಡ ಇಲ್ಲಿದ್ದ ಭಾಷೆ ಅರ್ಥ ಆಗಲ್ಲ. ಈ ಸದ್ಯಕ್ಕೆ ನಮ್ಮ ಉತ್ತರಕರ್ನಾಟಕ ಭಾಷೆಯಲ್ಲಿ ಊಟ ಮಾಡಿ ಬರ್ರಿ, ಅದು ತಗೊಳ್ಳಿ, ಇದು ತಗೋರಿ, ಹೀಗೆ ಹೇಗೆ ಅಂತ ಹೇಳ್ತಿರ್ತೀವಿ. ಆ ಭಾಷೆ ಅವಕ್ಕೆ ಅರ್ಥ ಆಗಲ್ಲ. ಹಾಗಾಗಿ ನಾನು ಫೋನ್ ಕಾಲ್ ಜೊತೆ ಮಾತಾಡುವಾಗ ಜಾಸ್ತಿ ಹೊತ್ತು ನಾನು ಅವ್ರ ಜೊತೆನೇ ಮಾತಾಡ್ತಾ ಇರ್ತೀನಿ. ಅಂದರೆ ಸಿಸ್ಟರ್ ಜೊತೆ, ಮಕ್ಕಳ ಜೊತೆ, ಆಮೇಲೆ ನನ್ನ ಬ್ರದರ್ ಜೊತೆ ಅಂತ ಮಾತಾಡ್ತಾ ಇರ್ತೀನಿ. ಹಾಗಾಗಿ ಅವ್ರ ಜೊತೆ ಮಾತಾಡಿ ಮಾತಾಡಿ ನನಗೆ ಅದೇ ರೂಢಿಯಾಗ್ಬಿಟ್ಟಿದೆ. ಬಟ್ ಇವಾಗ ಈ ಭಾಷೆ ಕೂಡ ಮಾತಾಡ್ತಿದ್ದೀನಿ, ಮಾತಾಡ್ತೀನಿ. ಮಾತಾಡುವಾಗ ಸ್ವಲ್ಪ ತಡವರಿಕೆ ಆಗುತ್ತೆ, ಅದು ಭಾಷೆ ಇದು ಭಾಷೆ ಅಂತ ಅಂದ್ಕೊಂಡು. ನಾನು ಜಾಸ್ತಿ ಹೊತ್ತು ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡುವಾಗ, ಆಮೇಲೆ ನಾನು ಅಲ್ಲಿ ಕನೆಕ್ಷನ್ ಜಾಸ್ತಿ ಅಂದರೆ ಅಲ್ಲಿ ಹೋಗಿ ಬರೋದ್ರಿಂದ ಆ ಭಾಷೆಯನ್ನು ನಾನು ತುಂಬ ಅದನ್ನೇ ನನಗೆ ರೂಢಿಯಾಗಿಬಿಟ್ಟಿದೆ. ಹಾಗಾಗಿ ಇದು ಇಲ್ಲಿ ಇದ್ಕೊಂಡು ಯಾಕೆ ಈ ಭಾಷೆ ಆಡಲ್ಲ ಅಂತ ಅಂತಿದ್ದೀರಲ್ಲ, ಹಾಗಾಗಿ ನಾನು ಫ್ಯಾಮಿಲಿ ಜೊತೆ ತುಂಬ ಅಟ್ಯಾಚ್ಮೆಂಟ್ ಇರೋದ್ರಿಂದ ನನಗೆ ಅದೇ ಭಾಷೆನೇ ತುಂಬಾ ಅಟ್ಯಾಚ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಇದು ಭಾಷೆ ರೂಢಿ ಆಗಿಬಿಟ್ಟಿದೆ. ಇಲ್ಲಿ ಮಾತಾಡೋದು ಸ್ವಲ್ಪ ಜನ ನಾ ಮಾತಾಡುವಾಗ ಇದು ಭಾಷೆ ಮಾತಾಡ್ತಾ ಇರ್ತೀನಿ, ಉತ್ತರಕರ್ನಾಟಕ ಭಾಷೆನೇ ಮಾತಾಡ್ತಾ ಇರ್ತೀನಿ. ಮಾತಾಡುವಾಗ ಸ್ವಲ್ಪ ಅದು ಕೂಡ ಮಿಕ್ಸ್ ಆಗಿಬಿಡುತ್ತೆ. ಮಿಕ್ಸ್ ಆಗುವಾಗ ಇದು ಇದು ಅದು ಸುಮ್ಮನೆ ಸಿಕ್ಕಾಪಟ್ಟೆ ಗೊಂದಲ ಆಗಿಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿನೇ ಇದೇ ಭಾಷೆನೇ ಮಾತಾಡ್ತಾ ಇರೋದು. ಮತ್ತು ಆಮೇಲೆ ಅನ್ಕೋತಾರೆ ಇದು ಇಲ್ಲಿ ಇದ್ಕೊಂಡು ಉತ್ತರ ಕರ್ನಾಟಕದಲ್ಲಿನೇ ಇದ್ಕೊಂಡು ಈ ಭಾಷೆ ಮಾತಾಡಿದ್ರೆ ಸೂಕ್ತ ಅಂತ. ಬಟ್ ಸೂಕ್ತನೇ. ನಾನು ವೀಡಿಯೋಸ್ಗಳಲ್ಲಿ ತುಂಬಾ ಟ್ರೈ ಮಾಡಿದ್ದೀನಿ ಮಾತಾಡಬೇಕು ಇದೇ ಭಾಷೆನೇ ಅಂತ. ಮಾತಾಡುವಾಗ ಸ್ವಲ್ಪ ಮಟ್ ಏನೋ ಒಂದು ವಿಷಯ ಅಥವಾ ವರ್ಡಲ್ಲಿ ಮಿಸ್ಟೇಕ್ ಆಗಬಾರ್ದಲ್ವ, ಹಾಗಾಗಿ ಅದು ಮಾತಾಡುವಾಗ ಬೇರೆ ಭಾಷೆಗಳು ಬಂದು ಅದು ಇದು ಮಿಕ್ಸ್ ಆಗೋದು, ಆಮೇಲೆ ಆ ಭಾಷೆ ಅರ್ಧ ಈ ಭಾಷೆ ಅರ್ಧ, ಹಂಗಲ್ಲಿ ಕನ್ಫ್ಯೂಷನ್ ಆಗಬಾರ್ದು ಅಂತ ನಾನು ಜಾಸ್ತಿ ಇದೇ ಭಾಷೆಯನ್ನೇ ಬಳಸ್ತಾ ಇರ್ತೀನಿ ವೀಡಿಯೋಸ್ಗಳಲ್ಲಿ. ಅಂದರೆ ಇದು ಒಂದು ಸ್ವಲ್ಪ ಸೂಕ್ಷ್ಮ ಅಂತ ಅನಿಸ್ ಅನಿಸುತ್ತೆ ನಮಗಲ್ವ. ಜವಾರಿ ಭಾಷೆ ತುಂಬಾ ಜವಾರಿಯಾಗಿರುತ್ತೆ. ಹಾಗಾಗಿ ನಾಟಿ ಭಾಷೆಗಳನ್ನು ಬಳಸೋದು ಬೇಡ ಅಂತ ಇದು ಭಾಷೆಯನ್ನೇ ಮಾತಾಡ್ತಾ ಇರ್ತೀನಿ. ಬಟ್ ನಮ್ಮ ಉತ್ತರಕರ್ನಾಟಕ ಭಾಷೆ ಅಂದರೆ ತುಂಬಾ ಅಚ್ಚುಮೆಚ್ಚು. ಯಾಕಂತಂದರೆ ಅದೇನೇ ನಮ್ಮ ರಿಯಲ್ ಭಾಷೆ ನಮ್ಮದು. ಅಂದರೆ ಆ ಭಾಷೆ ಈ ಭಾಷೆ ಅಂತ ನಾವು ಗೊಂದಲ ಮಾಡಿ ಆ ಭಾಷೆಗೆ ಈ ಭಾಷೆಗೆ ಹೋಲಿಸೋದು ಬೇಡ. ಎರಡು ಭಾಷೆ ಇದ್ರೂ ಕೂಡ ಇರೋದು ನಮ್ಮದು ಕನ್ನಡ ಮಾತ್ರ. ನಾವು ಕನ್ನಡಿಗರು, ಕನ್ನಡ ಭಾಷೆಯನ್ನೇ ಮಾತಾಡೋಣ. ಬಟ್ ನಾವು ಕ ಆ ಭಾಷೆ ಈ ಭಾಷೆ ಅನ್ನೋದಕ್ಕಿಂತ ನಮ್ಮ ಕನ್ನಡ ಭಾಷೆ ಒಂದು ಮಾತಾಡ್ತೀವಲ್ವ, ನಮ್ಮ ಕನ್ನಡ ನಮ್ಮ ಹೆಮ್ಮೆ ಅಂತ ಹೇಳ್ತೀನಿ. ಕನ್ನಡ ನಾವು ಕನ್ನಡಿಗರು, ನಾವು ಕರ್ನಾಟಕದವರು, ಕನ್ನಡಿಗರು ಭಾರತೀಯರು ಅಂತ ಹೇಳ್ ನಾವು ಕನ್ನಡವನ್ನೇ ಮಾತಾಡೋಣ, ಕನ್ನಡನೇ ಮಾತಾಡ್ತೀನಿ. ಬಟ್ ಭಾಷೆಯಲ್ಲಿ ನೀವು ಗೊಂದಲ ಮಾಡ್ಕೊಳಕ್ಕೆ ಹೋಗಬೇಡಿ. ಆ ಭಾಷೆ ಆಡ್ತಾರೆ ಈ ಭಾಷೆ ಆಡ್ತಾರೆ ಅಂತ ಗೊಂದಲ ಮಾಡೋಕ್ಕೆ ಹೋಗಬೇಡಿ. ಗೊಂದಲ ನಿಮಗೂ ಬೇಡ ನನಗೂ ಬೇಡ ಅಂತಲೇ ನಾನು ಇವತ್ತು ನಿಮ್ಮ ಜೊತೆ ಕ್ಲಿಯರ್ ಮಾಡ್ಕೊತಾ ಇದ್ದೀನಿ. ಕ್ಲಿಯರ್ ಮಾಡಿಕೊಂಡ್ರೆ ನಾನು ಅಂದರೆ ನಾನು ವೀಡಿಯೋಸ್ಗಳಲ್ಲಿ ಒಂದು ಭಾಷೆ, ಆಮೇಲೆ ನಾನು ಮಾತಾಡೋ ಒಂದು ಭಾಷೆ ಅಂತ ಇಲ್ಲ. ನಾನು ಮಾತಾಡೋದು ಒಂದೇ ಭಾಷೆ ಕನ್ನಡ ಅಲ್ವಾ, ಅದನ್ನೇ ಇರಲಿ ಇದನ್ನೇ ಇರಲಿ ಕನ್ನಡನೇ ಮಾತಾಡ್ತೀನಿ. ಕನ್ನಡನೇ ನಾನು ವೀಡಿಯೋಸ್ಗಳನ್ನು ಮಾಡೋದು, ಕನ್ನಡದಲ್ಲಿನೇ ನಾನು ವೀಡಿಯೋಸ್ಗಳನ್ನು ಮಾಡೋದು. ಕನ್ನಡ ಕನ್ನಡನೇ ನಮ್ಮ ಹೆಮ್ಮೆ. ಹಾಗಾಗಿ ಕನ್ನಡ ಯಾವುದೇ ಭಾಷೆ ಮಾತಾಡೋದು ಕೂಡ ನಾನು ಕನ್ನಡನೇ ಮಾತಾಡೋದು. ಆ ಭಾಷೆ ಈ ಭಾಷೆ ಅನ್ನೋಕೆ ಹೋಗ್ಬೇಡ್ರಿ. ನಾ ನಾನು ಬೆಂಗಳೂರು ಭಾಷೆಯಲ್ಲಿನೇ ತುಂಬ ಅಡಾಪ್ಟ್ ಆಗಿಬಿಟ್ಟಿದ್ದೀನಿ ಅವ್ರ ಜೊತೆ ಮಾತಾಡೋದ್ರಿಂದ. ಅಂದರೆ ನಾನು ನಾನು ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ ಹೊತ್ತು ಅಂತಂದರೆ ನನ್ನ ಫ್ಯಾಮಿಲಿ ಜೊತೆನೇ. ಹಾಗಾಗಿ ನಾ ಫ್ಯಾಮಿಲಿ ಜೊತೆ ಮಾತಾಡ್ದ ಮಾತಾಡೋದ್ರಿಂದ ತುಂಬ ಭಾಷೆ ಕನೆಕ್ಟ್ ಆಗಿಬಿಟ್ಟಿದೆ. ನಾನು ಉತ್ತರಕರ್ನಾಟಕ ಭಾಷೆ ಮಾತಾಡ್ತೀನಿ, ಮಾತಾಡಲ್ಲ ಅಂತ ಹೇಳ್ತಿಲ್ಲ, ಮಾತಾಡ್ತೀನಿ. ಮಾತಾಡುವಾಗ ಅಂದರೆ ಇಲ್ಲಿರೋ ಜನರ ಜೊತೆ ಇದು ಮಾತಾಡ್ತೀನಿ, ಫ್ಯಾಮಿಲಿ ಜೊತೆ ಮಾತಾಡ್ಬೇಕಂದ್ರೆ ಅದು ಭಾಷೆ ಆಡಿರ್ತೀನಲ್ಲ, ಆ ಭಾಷೆ ಆಡುವಾಗ ಇಲ್ಲಿ ಈ ಭಾಷೆಗಳನ್ನು ನಮ್ಮ ಉತ್ತರ ಕರ್ನಾಟಕದ ಭಾಷೆಗಳನ್ನು ನಮ್ಮ ಫ್ಯಾಮಿಲಿ ಜೊತೆ ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗಲ್ಲ ಅಂತ ನಾನು ತುಂಬ ಭಾಷೆಗಳನ್ನು ಅದೇ ಬಳಸ್ತಾ ಇರೋದ್ರಿಂದ ನನಗೂ ಕೂಡ ಅದೇ ಭಾಷೆನೇ ಬರ್ ಬರುತ್ತೆ. ಹಾಗಾಗಿ ನಾನು ಈ ಭಾಷೆನೇ ಮಾತಾಡ್ತಾ ಇರ್ತೀನಿ.
ಇದು ಮಾತಾಡ್ತೀನಿ, ಅದು ಮಾತಾಡ್ತೀನಿ, ಬಟ್ ಕನ್ನಡನೇ ಮಾತಾಡ್ತೀನಿ. ತಪ್ಪು ತಿಳ್ಕೊಬೇಡಿ, ಬೇಜಾರಾಗಬೇಡಿ. ಇದು ವಿಷಯ ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಲೈವಲ್ಲಿ ಬಂದಾಗ ಆಮೇಲೆ ವಿಡಿಯೋಸ್ಗಳಲ್ಲಿ ಕಮೆಂಟ್ ಕೂಡ ಹಾಕ್ತಿದ್ರಿ, ಯಾಕೆ ನೀವು ಈ ಉತ್ತರ ಕರ್ನಾಟಕದವರಾಗಿ ಈ ಭಾಷೆ ಮಾತಾಡ್ತೀರಾ ಅಂತ ಕೇಳ್ತಿದ್ರಿ. ಆ ಭಾಷೆಗೆ ನಿಮಗೆ ಇವತ್ತು ಉತ್ತರವನ್ನು ಕೊಟ್ಟಿದ್ದೀನಿ, ನಿಮಗೆ ಅದು ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇಷ್ಟ ನಿಮಗೆ ಯಾವ ಭಾಷೆ ಇಷ್ಟ ಆಗುತ್ತೆ? ಆಮೇಲೆ ಈ ಉತ್ತರಕರ್ನಾಟಕ ಭಾಷೆನೇ ಬೇಕಾ ಅಥವಾ ಬೆಂಗಳೂರು ಭಾಷೆನೇ ಯಾವ ಥರ ಮಾತಾಡಬೇಕು, ಯಾವ ಭಾಷೆ ಮಾತಾಡಬೇಕು ಅನ್ನೋದು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ನಾನು ಕನ್ನಡದಲ್ಲಿನೇ ಹೇಳ್ತಾ ಇರೋದು, ಬೇರೆ ತುಳು, ತಮಿಳು, ತೆಲುಗು, ಇಂಗ್ಲೀಷ್, ಹಿಂದಿ ಅಂತ ಹೇಳ್ತಾ ಇಲ್ಲ. ಕನ್ನಡ ಭಾಷೆಯಲ್ಲಿನೇ ನಂದು ಎರಡು ಭಾಷೆ, ಅಂದರೆ ಉತ್ತರಕರ್ನಾಟಕ ಆಮೇಲೆ ಬೆಂಗಳೂರು ಭಾಷೆ ಅಂತ ಎರಡು ಬ ಲ್ಯಾಂಗ್ವೇಜಲ್ಲಿ, ಅಂದರೆ ಎರಡು ರೀತಿಯಾಗಿ ಮಾತಾಡ್ತೀನಿ. ಆ ಭಾಷೆಯಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅಂದರೆ, ನಾನು ಸಾಕಷ್ಟು ಸುಮಾರು ಸಲ ಟ್ರೈ ಮಾಡಿದ್ದೀನಿ, ಪ್ರಯತ್ನ ಮಾಡೋಕ್ಕೆ ಹೋಗಿದ್ದೀನಿ ನಾನು ಉತ್ತರಕರ್ನಾಟಕ ಭಾಷೆಯಲ್ಲಿನೇ ನಾನು ವೀಡಿಯೋಸ್ಗಳನ್ನು ಹಾಕಬೇಕು ಅಂತ. ಆ ಟೈಮಲ್ಲಿ ನನಗೆ ಸ್ವಲ್ಪ ತಡವರಿಕೆ ಆಯಿತು. ಆಮೇಲೆ ಮಾತಾಡುವಾಗ ಏನಾದರೂ ತಪ್ಪು ತಡೆಗಳಾದರೆ ಜನ ಬೇಜಾರಾಗುತ್ತೆ, ಹಾಗೆ ಅದಕ್ಕೋಸ್ಕರ ನಾನು ಆ ಭಾಷೆ ಮಾತಾಡುವಾಗ ಸ್ವಲ್ಪ ನಂಗೆ ಇದು ಆಗುತ್ತೆ, ಹಾಗಾಗಿ ಭಯ ಬರುತ್ತೆ ಏನಾದರೂ ತೊದಲು ಆಗಬಾರ್ದು ಅಂತ. ಅದಕ್ಕೋಸ್ಕರ ನಾನು ವೀಡಿಯೋಸ್ ಮಾಡುವಾಗ ಇದೇ ಭಾಷೆನೇ ಆಡ್ತಾ ಇರ್ತೇನೆ. ನೀವು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಯಾಕೆ ಈ ಭಾಷೆ ಮಾತಾಡ್ತಾರೆ ಅನ್ನೋದಕ್ಕೆ ನಾನು ಇವತ್ತು ನಿಮ್ಮ ಜೊತೆ ಉತ್ತರವನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ ಅಂತ ಹೇಳ್ತಾ ವಿಡಿಯೋಸನ್ನು ಎಂಡ್ ಮಾಡ್ತೀನಿ. Thank you, bye bye.